ಅಂದಿಗೂ ಇಂದಿಗೂ ಎಂದಿಗೂ ಗೊಳಸಾರ ಮಠದಾಗ ಪವಾಡ ನಡಿತಾವರಿ. ಏ ಗೊಳಸರ ಮಠದಾಗ ನಡಿತಾವರಿ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರಿ. ಏ ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪ ಅವರು ಮಾಡಿದ ಪವಾಡ ಹಿಂಗಾದರಿ.
ಸರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯ ಪೌರು ಮಾಡಿದ ಪಾವಾಡ ಹಿಂಗಾದರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯ ಅವರು ಮಾಡಿದ ಪಾವಾಡ ಹಿಂಗಾದರೇ.
ಏ ನಾದ ಸರೂಬಾಯಿ ಯಪ್ಪ ನಾದ ಸರೂಬಾಯಿ ಗಂಡ ಖುಷಿನ ಹಡದು ಒಂದೇ ತಿಂಗಳದಾಗ ಸತ್ತಾಳರಿ. ತಾಯಿ ಒಂದೇ ತಿಂಗಳದಾಗ ಸತ್ತಾಳರಿ. ಏ ಪ್ರಾಣ ಬಿಡುವಾಗ ಕೂಸಿನ ತನ್ನ ತಾಯಿಯ ಉಡಿ ಒಳಗ ನೀಡ್ಯಾಳ. ಏ ತಾಯಿಯ ಉಡಿ ಒಳಗ ನೀಡ್ಯಾಳರಿ. ಏ ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ. ಏ ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ.
ಎಂದಿಗೂ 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 ಗೊಳಸರ ಮಠದಾಗ ಪಾವಾಡ ನಡೆದಾವರೇ, ಮಠದಾಗ ಪಾವಾಡ ನಡೆದಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯ ಅವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿಯ ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ನಾದ ಸರೂಬಾಯಿ ಗಂಡ ಖುಷಿನ ಹಡದು ಒಂದೇ ತಿಂಗಳದಾಗ ಸತ್ತಾಳರಿ. ತಾಯಿ ಒಂದೇ ತಿಂಗಳದಾಗ ಸತ್ತಾಳರೇ.
ಏ ಪ್ರಾಣ ಬಿಡುವಾಗ ಕೂಸಿನ ತನ್ನ ತಾಯಿಯ ಉಡಿ ಒಳಗ ನೀಡ್ಯಾಳರಿ. ಏ ತಾಯಿಯ ಉಡಿ ಒಳಗ
ನೀಡ್ಯಾಳರೇ.
ಏ ಮೊಮ್ಮಗನ ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ.
ಮೊಮ್ಮಗನ
ಮಾರಿ ನೋಡಿ ರಂಗು ಬಾಯಿಗೆ ಹೊಟ್ಯಾಗ ತಳಮಾಳ ಆಗ್ಯಾದರಿ.
ಅಂದಿಗೂ ಎಂದಿಗೂ ಎಂದಿಗೂ
ಗೋಳಸಾರ ಮಠದಾಗ ಪಾವಾಡ ನಡಿತಾವರೆ.
ಏ ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ
ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಹೊಟ್ಟಿ ಹಸ್ತ ಕೂಸ ತಾಯಿ ಹಾಲ ಬೇಡಿ ಹತ್ತತ್ತು ದನಿ ಸಣ್ಣ ಮಾಡ್ಯಾದರಿ.
ಏ ಹತ್ತತ್ತ ದನಿ ಸಣ್ಣ ಮಾಡ್ಯಾದರೇ.
ಏ ಎಂತ ಹೊತ್ತ ನನಗ ತಂದಿದೆ ಶಿವನೇ ಮನದಾಗ ಮರ ಮರ ಮರಗ್ಯಾಳರಿ. ಇದಕ್ಕೆ ಮನದಾಗ ಮರ ಮರ ಮರಗ್ಯಾಳರಿ. ಏ ಅದೇ ಯಾಳ್ಯದಾಗ ಅಪ್ಪವ್ರ ನೆನಪಾಗಿ ಬಳಸರ ದಾರಿ ಅಕ್ಕಿ ಹಿಡದಾಳರಿ.
ಏ ಅದೇ ಯಾಳದಾಗ ಅಪ್ಪವರ ನೆನಪಾಗಿ
ಗೊಳಸಾರ ದಾರಿ ಅಕ್ಕಿ ಹಿಡದಾಳರಿ.
ಎಂದಿಗೂ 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 ಗೋಳಸಾರ ಮಠದಾಗ ಪಾವಾಡ ನಡಿತಾವರೆ. ಎಲ್ಲ ಮಠದಾಗ ಪಾವಾಡ ನಡಿತಾವರೆ.
ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಇಂಡಿ ತಾಲೂಕು ನಾದ ಅನ್ನುವಂತ ಗ್ರಾಮದೊಳಗ ಸರುಬಾಯಿ ಅನ್ನುವಂತ ಹೆಣ್ಣು ಮಗಳು ಕೂಸಿನ ಹಾಡದ ಒಂದೇ ತಿಂಗಳದೊಳಗ ಪ್ರಾಣ ಬಿಟ್ಳು.
ಏನೈತ್ರಿಪ್ಪ? ಹೌದು ಹೌದು.
ಹೌದಿಲ್ಲ?
ಆಹಾ.
ಇದಕ್ಕಿಂತ ಪೂರ್ವದಲ್ಲಿ ಆ ನಾದ ಗ್ರಾಮದ ಸರುಬಾಯಿ ಏನದಳಲ್ಲ, ಆ ಹೆಣ್ಣು ಮಗಳಿಗೆ ಎಲ್ಲಿ ಕೊಟ್ಟು ಲಗ್ನ ಮಾಡಿರಪ್ಪ ಅಂತ ಕೇಳಿದ್ರ, ಯಾವ ಇದೇ ಸಿಂದಗಿ ತಾಲೂಕ ಆ, ಜಾಲವಾದಿ ಗ್ರಾಮಕ್ಕ ಆ ಒಂದು ಹೆಣ್ಣು ಮಗಳಿಗೆ ಸರುಬಾಯಿಗೆ ಲಗ್ನ ಮಾಡಿಕೊಟ್ಟಿರು.
ಏನಾಗಿತ್ರಿಪ್ಪ? ಆಹಾ. ಎಲ್ಲಿ ಕೊಟ್ಟಿರಿಪ್ಪ? ಹೌದು. ಹೌದು, ಕೊಟ್ಟಿರಲ್ರಿಪ್ಪ.
ಬರೇ ಗಂಡನ ಮಳಿ ಒಳಗೆ ಎಷ್ಟು ತಿಂಗಳು ನಡೆದಳ್ರಿ ಆ ಹೆಣ್ಮಗಳು?
ಎಷ್ಟು ನಡ್ದೋಡ್ರಿಪ್ಪ?
ಬರೇ ಮೂರ್ ತಿಂಗಳ.
ಹೌದು ಹೌದು.
ಮೂರ್ ತಿಂಗಳು ನಡೆದು ಗಂಡಗ ಆಕಿಗೆ ಜಗಳ ಬಂದ್ಬಿಡ್ತು.
ಏನಾಯ್ತು? ಹೌದ್ ಹೌದಾ?
ಗಂಡಗ ಆಕಿಗೆ ಜಗಳ ಬಂದ ಕೂಡಲೇನೆ ಹೆಣ್ಣು ಮಗಳು ಜಗಳ ತೆಗೆದು ಹೊಳ್ಳಿ ತವ್ರ ಮನಿ ನಾದಕ್ ಬಂದು ಕೂತೋಡ್ರಿ.
ಏನಾಯ್ತ್ರಿಪ್ಪ?
ಹೊಳ್ಳಿ ನಾದಕ್ ಬರ್ಬೇಕಾದ್ರೆ ಹೆಣ್ಣು ಮಗಳು ಗರ್ಭವತಿ ಆಗಿದ್ದಳು.
ಹೌದ್ ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಬರೀ ಮೂರೇ ತಿಂಗಳದಾಗ ಜಗಳಾಡಿ ಹೊಳ್ಳಿ ನಾದ ಊರ ತವ್ರ ಮನ್ಯಾಗ ಬಂದು ಕೂತಳು.
ಹೌದ್ ಹೌದು.
ಗಂಡನ ಮನೆಯವರು ಹೊಳ್ಳಿ ಹೆಂಡತಿ ಮನೆಗೆ ಬರ್ಲಿಲ್ಲ.
ಹೌದು ಹೌದು.
ಎಲ್ಲಿಗೆ?
ಹೆಂಡತಿ ಮನೆಗ್ರಿಪ್ಪ.
ಹೆಂಡತಿಗೆ ಕರ್ಲಿಕ್ಕೆ ಹೋಲಿಲ್ಲ.
ಹೌದಾ?
ಆ ಏನ ನಾದ ಗ್ರಾಮದ ಹೆಣ್ಣು ಮಗಳು ಏನ್ ತವ್ರ ಮನೆಯದವ್ರ ಹದರ್ ನೋಡು, ಅವ್ರು ಜಾಲವಾದಿ ಗ್ರಾಮಕ್ಕ ಅವ್ರು ಹೋಗುದಿಲ್ಲ.
ಹೌದು. ಅವ್ರು ಬರ್ಲಿಲ್ಲ. ಹೌದ್ ಹೌದ್ರಿಪ್ಪ.
ಹಿಂಗೆ ಆ ಹೆಣ್ಮಗಳಿಗೆ ತವ್ರ ಮನಿ ಒಳಗ ಒಂಬತ್ತು ತಿಂಗಳ ಗತಿಸಿ ಹೋದು.
ಹೌದ್ ಹೌದು.
ಒಂಬತ್ತು ತಿಂಗಳ ಗತಿಸಿ ಹೋದು.
ಏನಾಯ್ತ್ರಿಪ್ಪ ಮುಂದ?
ಆ ಹೆಣ್ಣು ಮಗಳ ಬಾಣೆತನ ಆಗುವಂತ ಸಮಯದಲ್ಲಿ ಬಹಳ ಹೈರಾಣ ತಮ್ಮ.
ಏನಾಯ್ತ್ರಿಪ್ಪ? ಹೌದ್ ಹೌದು.
ಆ ಬಾಣೆತನ ಆಗುವಂತ ಸಮಯದಲ್ಲಿ ಬಾಣತನ ಆಯ್ತು, ಗಂಡ ಮಗ ಹುಟ್ಟಿತು.
ಏನಾಯ್ತ್ರಿಪ್ಪ? ಏನಾಯ್ತ್ರಿಪ್ಪ? ಹೌದ್ ಹೌದು ಹುಡ್ತ್ರಿಪ್ಪ.
ಗಂಡ ಮಗ ಹುಟ್ಟಿತು.
ಹೌದಾ?
ತಾಯಿ ಹೇಳ್ತಾಳ, ಯಾರು?
ಏನ್ ಹೇಳ್ತಾರ್ರಿಪ್ಪ? ಯಾರೀಪ್ಪ?
ಸರುಬಾಯಿ ಹೇಳ್ತಾಳ ತಾಯಿಗೆ, ಯಾವ ಗಂಡನ ಮನಿ ಒಳಗೆ ಜಗಳಾಡಿ ಬಂದು ನಾ ತವ್ರ ಮನಿ ಒಳಗೆ ಬಂದು ಕೂತ, ಗಂಡ ಮನೆಯವರು ಬಂದು ನಮಗೆ ಕೇಳಲಿಲ್ಲ, ನಾವು ಅವ್ರಿಗೆ ಕೇಳಲಿಲ್ಲ, ಬಂದ್ ಇಲ್ಲೇ ಹಾಡಿದಿನವ, ಇನ್ನ ನಾ ಯಾಕ ಉಳ್ಯಂಗ್ ಕಾಣಲ್ಯವ, ಇನ್ನು ನನ್ನ ಪ್ರಾಣ ಹೋಗಂಗ್ ಕಾಣ್ತದ, ಈ ಕೂಸಿಗೆ ನೀನೇ ಜೋಪಾನ ಮಾಡ ತಿಳ್ಕೊಂಡು ಹಡದ ತಾಯಿ ಕೈಯಾಗ ಮಗಳು ಕೂಸಿನ ಕೊಟ್ಟಳು.
ಏನ್ ಹೇಳ್ತಾರ್ರಿಪ್ಪ? ಹೌದು. ಹೌದು. ಹೌದಾ? ಹೌದು. ಏನಾಯ್ತು? ಶಬ ಶಬಾಷ್.
ಕೂಸಿನ ತಾಯಿ ಕೈಯಾಗ ಕೊಟ್ಟಳು, ಮಗಳ ಪ್ರಾಣ ಹೋಯ್ತು.
ಹೌದಾ?
ಅವಾಗ ತಾಯಿ ಇದ್ದಕ್ಕಿಗೆ ಬಹಳ ದುಃಖ ಆಲಕತ್ತು.
ಹೌದ್ ಹೌದ್ರಿಪ್ಪ, ಕಂಡ ಬಿಟ್ರಿಪ್ಪ.
ಈ ಭೂಮಿ ಮ್ಯಾಗ ಹುಟ್ಟಿ ಬಂದ ಮ್ಯಾಗ ಎಲ್ಲರಂಗ ನಾನು ಗಂಡಗ್ ಮಾಡ್ಕೊಂಡ ಮೂರು ಮಕ್ಕಳು ಹಾಡ್ದ, ಎರಡು ಗಂಡಸ ಮಕ್ಕಳು, ಒಂದು ಹೆಣ್ಣು ಮಗಳು.
ಏನಾಯ್ತು? ಹೌದಾ? ಹೌದ್ ಹಾಡು ಹಾಡಿದ್ರಿಪ್ಪ. ಒಂದು ಹೆಣ್ಣು ಮಗಳು. ಹೌದು.
ಮೂರು ಮಕ್ಕಳು ಹುಟ್ಟಿದ ಮ್ಯಾಗ ನನ್ನ ಗಾಂಡಿದವ್ ತೀರಿ ಹೋದ.
ತೀರಿ ಹೋದ.
ನನ್ನ ಗಾಂಡಿದವ್ ತೀರಿ ಹೋದ ಮ್ಯಾಗ ನನ್ನ ಇಬ್ಬರು ಮಂದಿ ಗಂಡಸ ಮಕ್ಕಳು ತೀರಿ ಹೋದ್ರು.
ಹೌದು ಶಬಾ.
ಇನ್ನ ಉಳ್ದಕ್ಕಿನಿ ಇದು ಒಬ್ಬಕಿನೇವ ಅದ್ ತಿಳ್ಕೊಂಡಿದ್ದ, ನೀನು ನನಗ ಕೈ ಕೊಟ್ಟು ಹೊಂಟೆ ತಿಳ್ಕೊಂಡು ತಾಯಿ ಮಗಳ ತ್ಯಕ್ಕಿ ಹಾಕೊಂಡ್ ಅಳ್ಳಕತ್ತಳ್ರಿ.
ಹೌದಾ? ಹೌದು, ಗಂಡನು ನೀನೆ ಹೆಣ್ಣು ನೀನೆ ಅಂತ ಹೇಳಿ.
ನೀರೇ ಗಂಡನ ಮನಿ ಒಳಗ ನಡಲಿಲ್ಲ, ತವ್ರ ಮನಿ ಒಳಗ ಬಂದು ಕೂತಿ ಸಾಯುವಾಗ ನೀ ಕೂಸಿನ ನನ್ನ ಕೈ ಒಳಗ ಕೊಟ್ಟು ಸತ್ತೆಲ್ಲ ತಿಳ್ಕೊಂಡು ತಾಯಿ ಮಗಳಿಗೆ ತಕ್ಕಿ ಹಾಕೊಂಡು ಅಳ್ಳಕತ್ತಳು.
ಹೌದು ಹೌದು, ತೂಕು ರೋಜನ ಮಾಡಬೇಕ್ರಿಪ್ಪ ಶಿವನಿಗೆ.
ಅಂತ ಯಾಳ ತಂದೆ ಗುರುನಾಥ, ಗಂಡಗ ಕಸ್ಕೊಂಡು ಇಬ್ರು ಮಂದಿ ಗಂಡಸ ಮಕ್ಕಳ ಕರ್ಕೊಂಡು ಇರ್ಲಿಕ್ಕೆ ಒಂದು ಹೆಣ್ಣು ಮಗಳಿತ್ತು, ಗಂಡ ಮನ್ಯಾಗ ಜಗಳ ಬಂದು ತವ್ರ ಮನ್ಯಾಗ ಕೂತಾಳ, ಇಕ್ಕಿಗನ ಕಸ್ಕೊಂಡೆಲ್ಲ ತಿಳ್ಕೊಂಡು ಬಹಳ ರೋದನೆ ಮಾಡಕತ್ತಳ್ರಿ.
ಕೊನೆಯದಾಗಿ. ಹೌದಾ? ತೂಕು ರೋಜನ ಮಾಡಕತ್ತೀವ್ರಿಪ್ಪ.
ಯಥ ಪ್ರಕಾರ ಆ ಹೆಣ್ಣು ಮಗಳಿಗೆ ಒಯ್ದು ಸ್ಮಶಾನ ಭೂಮಿಗೆ ಮಣ್ಣು ಮಾಡಿ ಬಂದ್ರು.
ಹೌದು
ಮತ್ತ ಕೂಸು ಕೇಳ್ಬೇಕಲ್ಲಿ ರಕ್ತದ ಕಣ್ಣಿ.
ಹೌದು
ರಾತ್ರಿ ತಾಯಿ ಹಾಲಿ ಬೇಡಿ ಬೋರಾಡಿ ಚೀರಾಡಿ ಹೇಳಕತ್ರಿ.
ಹೌದು ಹೌದ್ರಿಪ್ಪ.
ಇದು ಘಟನೆ ಆಗಿರ್ತಕ್ಕಂಥದ್ದು ಕೆಟ್ಟ ಕಲಿಯುಗದೊಳಗೆ ಸದ್ಯ ನೋಡ್ಲಿಕ್ಕೆ ಹೋದ್ರೂ ಸಿಗುವಂತ ಘಟನೆ ಅದ.
ಈಗ ಹೌದು.
ಕೂಸ ರಾತ್ರಿ ಅತ್ ಹಲ್ಬಲ್ಕತ್ರಿ.
ಹೌದು ಹೌದು.
ತಾಯಿ ಎದಿ ಹಾಲು ಬೇಡಿ ಹತ್ತ ಕೂಸು ದನಿ ಸಣ್ಣ ಮಾಡ್ತ್ರಿ.
ಹೌದು.
ಆ ಕೂಸಿನ ತ್ರಾಸ ತಾಳಲಾರ್ದೆ ನೆರಮನೆಯವ್ರು ಹೇಳ್ತಾರ, ಯಾವ ಕೂಸಿನ ತಾಯಿ ಸತ್ತಾಳ, ಕೂಸರೆ ಬಾಳ ಹಲ್ಬಲ್ಕತ್ತದ, ಅದಕ್ಕೆ ಏನಾರ ಪರಿಹಾರ ಕೊಡವ ಅಂದ ಕಾಲಕ್ಕೆ ಮುದುಕಿ ಹೇಳ್ತದ ನೆರಮನೆಕಿಗಿ, ನೋಡವ ನನಗ್ ನಡವ ಎಪ್ಪತ್ತು ವರ್ಷ, ನನಗ ಮಲಿ ಹಾಲು ಬರಂಗಿಲ್ಲ, ಕೂಸಿಗೆ
ಏನ್ ಹೇಳ್ತಾರಿಪ್ಪ? ಹೌದಾ? ಹೌದು. ಏನ್ ಹೇಳ್ತಾರಿಪ್ಪ? ಏನ್ ಹೇಳ್ತಾರಿಪ್ಪ? ಹೌದು. ಹೌದು.
ಅಣ್ಣ
ಸಾರಾಂಶ ಹೇಳ್ಬೇಕಾತ್ರಿ.
ಬ್ಯಾಡ್ರಿ
ರಾಜು ಕೊರ್ನಿಮ ಇಲ್ಲಿ ಬಾ ಲೇಟ ಮಲ್ಲೇಶ್ ಬಾ ಇಬ್ರು ಬರ್ರ
ಇರ್ಲಿ, ಮುಂದ ಕೂಸಿಗೆ ಎಲ್ಲಿಗೆ ತೊಂದ್ ಹೋತ ಅಂತಕ್ಕಂಥ ಮುಂದ್ ಬರ್ತದ.
ಸನ್ಮಾನ ಮಾಡೋ ಬರ್ರ.
ಏ ಹೊಟ್ಟಿ ಹಸ್ತ ಕೂಸ ತಾಯಿ ಹಾಲ ಬೇಡಿ ಅತ್ತ ದನಿ ಸಣ್ಣ ಮಾಡ್ಯಾದರಿ, ಏ ಅತ್ತ ದನಿ ಸಣ್ಣ ಮಾಡ್ಯಾದರಿ.
ಸಣ್ಣ ಮಾಡ್ಯಾದರಿ.
ಏ ಎಂತ ಹೊತ್ತರಗ ತಂದಿದೆ ಶಿವನೇ ಮನದಾಗ ಮರ ಮರ, ಏ ಮನದಾಗ ಮರ ಮರ
ಮರಿಯಾಳರಿ. ಮರ ಮರ ಮರಿಯಾಳರೇ.
ಏ ಅದೇ ಆಳದಾಗ ಅಪ್ಪ ಅವರ ನೆನಪಾಗಿ ಒಳಸರ ದಾರಿ ಆಕಿ ಹೆಡದಾಳರಿ.
ಏ ಅದೇ ಯಾಳರಾಗ ಅಪ್ಪವ್ರ ನೆನಪ ವಯಸ್ಸಾರ ದಾರಿಯಾಕೆ ಹೇಳದಾಳರೇ.
ಅದೇ ಆಳದಾಗ ಅಪ್ಪ ಅವರ ನೆನಪಾಗಿ
ಎಂದಿಗೂ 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 ಗೋಳಸಾರ ಮಠದಾಗ ಪಾವಾಡ ನಡೆದಾವರೇ, ಮಠದಾಗ ಪಾವಾಡ ನಡೆದಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ, ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಅಪ್ಪ ಅವರ ಪಾದಕ್ಕ ಅಡ್ಡ ಬಿದ್ದು ಅಂತಾಳ.
ಏನ
ಏ ಕೂಸಿಯನ್ನ ತಾಯಿ ಸತ್ತ ಹೋಗ್ಯಾಳರಿ, ಯಪ್ಪ ಕೂಸಿಯನ್ನ ತಾಯಿ ಸತ್ತ
ಹೋಗ್ಯಾಳರೇ.
ಏ ಮೌಸದ ಮುದ್ದಿಗೆ ಸಲವುದಾಗುದಿಲ್ಲ, ಖುಷಿಗೆ ಮರಣ ಕೊಡು ಅಂದಳು ಖುಷಿಗೆ ಮರಣ
ಯಾವ ಕೂಸಿಗೆ ಮರಣ ಕೊಡುವ ಅಂದರೆ.
ಏ ಕರುಣಾಳ ಗುರುವ ಹೇಳ್ತಾನ ಹಿಂಗ ಖುಷಿಯ ಚಿಂತೆಯನ್ನ ಬಿಡು ಅಂದರಿ.
ಏ ಕರುಣಾಳ ಗುರುವ ಹೇಳ್ತಾನ ಹಿಂಗ ಕೂಸಿನ ಚಿಂತೆಯ ಬಿಡುವ ಅಂದರೆ.
ಖುಷಿಯ ಚಿಂತೆಯನ್ನ
ಎಂದಿಗೂ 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 ಗೋಳಸಾರ ಮಠದಾಗ ಬಾವಾಡ ನಡೆದಾವರೇ, ಮಠದಾಗ ಬಾವಾಡ ನಡೆದಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ, ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಏ ಕೂಸಿನ ಎತ್ಕೊಂಡು ಮುತ್ತೆ ವರದ ಹಸ್ತ ಇಟ್ಟ. ಏ ರಂಗು ಮುದುಕಿಗೆ ಕರೆದು ಹೇಳ್ಯಾನ, ಏ ರಂಗು ಬಾಯಿಗೆ ಕರೆದು ಹೇಳ್ಯಾನರೇ.
ಏ ಕೂಸ ಅತ್ತರ ಪ್ರಸಾದ ಹಚ್ಚು ಆರಾಮಾಗಿ ನಿದ್ದೆ ಮಾಡ್ತಾವರಿ. ಏ ಆರಾಮಾಗಿ ನಿದ್ದೆ
ಮಾಡ್ತಾದರೆ.
ಏ ನಿದ್ದಿ ಗಣ್ಣಗ ಎದ್ದು ಒದ್ದಾಡಿ ಅತ್ತರ ಮುದ್ದಾಡಿ ಮನೆ ಕೊಡಸು ಅಂದಾನರೇ. ನಿದ್ದಿ ಗಣ್ಣಗ ಎದ್ದು ಒದ್ದಾಡಿ ಅತ್ತರ ಮುದ್ದಾಡಿ ಮನೆ ಕೊಡಸು ಅಂದಾನರೇ.
ಮಠದಾಗ ಪಾವಾಡ ನಡತಾವರೆ, ಮಠದಾಗ ಪಾವಾಡ ನಡತಾವರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಚಟ್ಟನ ಚಿರಿ ಮುದುಕಿ ಸಿಟ್ಟಿಗೇರಿ ಅಂತಾಳ, ಯಾಕ್ರಿ ಅಪ್ಪ ನನಗ ಹಿಂಗ ಅಂತೀರಿ? ಏ ಯಾಕ್ರಿ ಅಪ್ಪ ನನಗ ಹಿಂಗ ಅಂತೀರಿ? ಏ ಗೋರಿಗೆ ಹೋಗುವ ಕಾಲ ಸನಿಯಾಕ ಬಂದದ, ಯಪ್ಪ ನನಗೆ ಅಲ್ಲಿ ಮಲಿ ಹಾಲ ಬರಬ್ಯಾವರಿ. ಏ ನನಗೆ ಅಲ್ಲಿ ಮಲಿ ಹಾಲ ಬರಬ್ಯಾವರಿ. ಏ ಹೆಚ್ಚಿಗೆ ಮಾತಾಡ ಬ್ಯಾಡ ಹೇಳದಷ್ಟ ಮಾಡಂತ ಮನಿ ಕಡಿ ಮರಳಿ ಕಳಶಾನರೇ. ಹೆಚ್ಚಿಗೆ ಮಾತಾಡ ಬ್ಯಾಡ ಹೇಳದಷ್ಟ ಮನಿ ಕಡಿ ಮರಳಿ ಕಳಶಾನರೇ.
ನಡಿಯ.
ಎಂದಿಗೂ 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 ಗೋಳಸಾರ ಮಠದಾಗ ಪಾವಾಡ ನಡತಾವರೆ, ಮಠದಾಗ ಪಾವಾಡ ನಡತಾವರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಮನಿಗೆ ಬರುವುದರಾಗ ಮುದುಕಿಗೆ ಹಾಲು ಬಂದು,
ಹೌದು.
ಯಪ್ಪ ಎದಿಗಳು ತಟ ತಟ ಬಿಗದಾವರಿ. ಏ ಎದಿಗಳು ತಟ ತಟ ಬಿಗದಾವರಿ. ಏ ಬಾಣ್ತಿಯ ಲಕ್ಷಣ ಬಂದದ ಮುದುಕಿಗೆ ಕೂಸಿನ ಎತ್ತಿ ಹಾಲ ಕುಡಿಶಾಳರೇ. ಏ ಕೂಸಿನ ಎತ್ತಿ ಹಾಲ ಕುಡಿಶಾಳರೇ. ಏ ಧನ್ಯನಾದೆನು ಓ ಪ್ರಭುವೆಂದು ಆನಂದದ ಕಣ್ಣೀರ ಸುರಶಾಳರೇ. ಏ ಧನ್ಯನಾದೆನು ತ್ರಿಮೂರ್ತಿ ಎಂದು ಆನಂದದ ಕಣ್ಣೀರ ಸುರಶಾಳರೇ.
ಎಂದಿಗೂ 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 ಗೋಳಸಾರ ಮಠದಾಗ ಪಾವಾಡ ನಡಿತಾವರೇ, ಮಠದಾಗ ಪಾವಾಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಾಡ ಹಿಂಗಾದರೆ.
ಮುದುಕಿ ಹಾಲು ಕುಡಿದು ಬೆಳೆದು ದೊಡ್ಡವಾಗಿ ಸದ್ಯ ಕೂಸು ಸದ್ದು ನೋಡಿ ಕೆಲಿ ಸಿಗ್ತದ ಕೂಸು ಗೊತ್ತದೇನು?
ಎಲ್ಲಿ ಸಿಗುತ್ತದ್ರಿಪ್ಪ?
ಕೂಸಿನ ಯಾರ ಹೆಸರು ಮಾರುತಿ.
ಹೌದು.
ಏ ಗುರುವಿನ ದಯದಿಂದ ಬೆಳೆದ ಮಾರುತಿ, ಎಲ್ಲಿದಾನ?
ಯಾಕ್ರಿಪ್ಪ?
ಸಿಂದಗಿ ತಾಲೂಕು ಮೂರಟ್ಟಿ ಜೇರಟಿ ಒಳಗದಾನ. ಏನ್ ಮಾಡ್ತಾನ?
ಏನ್ ಮಾಡ್ತೇನ್ರಿಪ್ಪ?
ಗುರುವಿನ ದಯದಿಂದ ಬೆಳೆದ ಮಾರುತಿ ಸದ್ಯ ತಲಾಟಿ ನೌಕರಿ ಮಾಡ್ತಾನರಿ. ಏ ಸದ್ಯ ತಲಾಟಿ ನೌಕರಿ ಮಾಡ್ತಾನರಿ. ಏ ಸತ್ಯ ನಳದ ಕತಿ ಸೋಲ್ ಮಾಡಿ ಹಾಡಿ ದೈವ ದೇವರ ಮುಂದ ಇಟ್ಟೇವರೇ. ಏ ದೈವ ದೇವರ ಮುಂದ ಇಟ್ಟೇವರೇ. ಏ ಕರ್ಜಿಗೆ ಮಾಣಿಕ ಕಟ್ಟಿದ ಕವನ ಸಬದಾಗ ಸಿದ್ದಣ್ಣ ಹಾಡ್ಯಾನರೇ. ಕರ್ಜಿಗೆ ಮಾಣಿಕ ಕಟ್ಟಿದ ಕವನ ಸಬದಾಗ ಸಿದ್ದಣ್ಣ ಹಾಡ್ಯಾನರೇ.
ಎಂದಿಗೂ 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 ಗೋಳಸಾರ ಮಠದಾಗ ಪಾವಡ ನಡಿತಾವರೇ, ಮಠದಾಗ ಪಾವಡ ನಡಿತಾವರೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಡ ಹಿಂಗಾದವೇ. ತ್ರಿಕಾಲ ಜ್ಞಾನಿ ತ್ರಿಮೂರ್ತಿ ಅಪ್ಪವರು ಮಾಡಿದ ಪಾವಡ ಹಿಂಗಾದವೇ.
ಆ.